ಗಂಗಾ, ನೀನೇನು? ಹ್ಞೂ ಅಕ್ಕ. ಯಾರು ಇಲ್ಲೇನೋ, ಬೇಗ ಅಡುಗೆ ಮಾಡಕ್ಕೆ ಒಂದು ಕೊಡ ತುಂಬ್ಕೊಂಡು ಹೋಗೋಣ ಅಂತ ಬನ್ನಿ ನೋಡು. ಮತ್ತೆ ನಾಷ್ಟ ಅದು ಆಯ್ತಾ? ಇನ್ನೂ ಇಲ್ಲ ಅಕ್ಕ, ಈಗ ಹೋಗಿ ತಿನ್ಬೇಕು ನೋಡ್ರಿ. ನಿಮ್ಮ ನಾಷ್ಟ ಆಯ್ತಾ? ಎಲ್ಲಿ ನಾಷ್ಟ ಗಂಗಾ, ಇನ್ನೂ ಯಾತಾರ್ದು ಇಲ್ಲ. ಅಡುಗೆ ಮಾಡಕ್ಕೆ ಅಪೂಟ ನೀರಿದ್ದಿಲ್ಲ, ಅದಕ್ಕೆ ಒಂದು ಕೊಡನಾದ್ರೂ ತುಂಬ್ಕೊಂಡು ಹೋಗೋಣ ಅಂತ ಬನ್ನಿ ನೋಡು. ನೀರು ಬಿಡೋನ್ಗೆ ಏನು ಬಂದೈತೋ ಏನೋ, ಎರಡು ಮೂರು ದಿನ ಆಗಕ್ಕೆ ಬಂದರೂ ನೀರು ಬಿಡ್ತಿಲ್ಲ. ಈ ನಲ್ಲಿಗಳು ಬಂದಾಗಿನಿಂದ ಕೊಡ ಹೊತ್ತಿಲ್ಲ. ಕೊಡ ಹೊತ್ತು ಹೊತ್ತು ಮೂರು ದಿನ ಆಯಿತು. ಕುತ್ತಿಗೆ ನೋವು, ಸೊಂಟ ನೋವು ಅಂದ್ರೆ ನೋವು. ಯಪ್ಪ, ಯಾವಾಗ ನೀರು ಬಿಡ್ತಾನೋ ಏನೋ ಇನ್ನು. ಪಾಪ ನೀರು ಬಿಡೋರ್ದೇನು ತಪ್ಪಿರಲ್ಲಕ್ಕ. ಊರಿನ ಟ್ಯಾಂಕಲ್ಲಿ ನೀರಿದ್ರೆ ಅವರು ನೀರು ಬಿಡ್ತಾರೆ. ಅದರಲ್ಲಿರೋದ ನೀರು ಖಾಲಿ ಆದ್ರೆ ನೀರು ಬಿಡು ಬಿಡು ಅಂತಂದ್ರೆ ಅವ್ರಾದ್ರೆ ಎಲ್ಲಿಂದ ತಂದು ಬಿಡ್ತಾರೆ ನಮ್ಗೆ ನೀರು? ಎಲ್ಲಾದ್ರೂ ನೀರಿನ ಪೈಪ್ಗೆ ಒಡ್ದೋಗೈತೇನೋ, ರೆಡಿ ಆದ್ರೆ ಬಿಡ್ತಾರೆ ತಗೋ. ಅಲ್ಲಿವರೆಗೂ ಇಲ್ಲಿಂದಾನೇ ನೀರು ಹೊರೋದು, ಏನು ಮಾಡೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಇದೂ ಇರಲ್ಲ, ಇದ್ರೂ ಇರ್ಬೋದೇನೋ, ಯಾರಿಗೆ ಗೊತ್ತು. ಹೌದು ನೋಡ್ಗಂಗ, ಮೊನ್ನೆ ಗೌಡ್ರ ಮನೆ ಮುಂದೆ ಒಂದು ಜಿಂಕ್ ನಿಂತಿತ್ತು. ಈ ನೀರಿನ ವಿಚಾರ ಮಾತಾಡಕನ ಕರ್ಸಿರ್ತಾರೇನೋ. ಹೌದಾ ಅಕ್ಕ? ಹಂಗಾದ್ರೆ ಒಂದ್ ಎರಡು ದಿನದಲ್ಲಿ ನೀರು ಬಿಡ್ತಾರೆ ನೋಡು. ಹಾ ಸಾಕು ಬಿಡು ಗಂಗಾ, ತುಂಬ್ತು. ಮತ್ತು ನೀರೆಲ್ಲ ಕಡೆಗೆ ಚಲ್ತೈತೆ ನೋಡು. ಅಕ್ಕ, ಒಂಚೂರು ತಲೆ ಮೇಲೆ ಒರೆಸ್ ಬರ್ರಿ. ಹ್ಞೂ ನೋಡು ಗಂಗಾ, ಸಾಕಾ? ಹ್ಞೂ ಒಂಚೂರು ಹಿಂದಕ್ಕೆ ಸರ್ಸು. ಹ್ಞೂ ಬಿಡ್ತೀನಿ ನೋಡು ಕೈ. ಹ್ಞೂ ಸಾಕು ಬಿಡ್ರಿ ಅಕ್ಕ. ನಿಧಾನಕ್ಕೆ ಹೋಗಂಗ, ಕಾಲ್ದಾರಿಲಿ ಎಮ್ಮೆ ದನಗಳು ಓಡಾಡಿ ಕೆಸರಾಗ್ಬಿಟ್ಟೈತೆ, ಮತ್ತು ಜಾರಿಗಿರ್ ಬಿದ್ರೆ ನಿಧಾನಕ್ಕೆ ಹೋಗು. ಹ್ಞೂ ಆಯ್ತಕ್ಕ.
ಬಾ ಬಾ, ಒಂಚೂರು ಕೊಡ ತಕೋತೇನವ, ಎಮ್ಮೆಗೆ ನೀರು ಕುಡಿಸ್ಕೊಂಡು ಹೋಯ್ತೀನಿ.
ಅಯ್ಯ ಇರಜ್ಜ, ಈಗೇನ ಇಟ್ಟಿನ ನೋಡು, ಕೊಡ ತುಂಬಲಿ ಇರೋ, ಆಮೇಲೆ ಕೊಡ್ಸುವಂತೆ. ಹುಷ್ ಹೈ ಅಜ್ಜ, ಆ ಕಡೆ ಕೊಡಿ ಅಜ್ಜ, ನೋಡಲಿ ಮುಸ್ರೆ ಬಾಯಲ್ಲೆಲ್ಲ ಬಿಂದಿಗೆ ನೋಡು ಹೆಂಗಾಗ್ಬಿಡ್ತು. ಒಡಿ ಅಜ್ಜ ಆ ಕಡೆಗೆ. ಹುಷ್.
ಅಯ್ಯ, ನಾನೇನು ಮಾಡಲಿ ಅದಕ್ಕೆ? ಅದಕ್ಕೆ ಹೇಳಿದ್ನಿ ಒಂಚೂರು ಅರ್ಗಾಗವ, ಅದಕ್ಕೆ ಕುಡಿಸ್ಕೊಂಡು ಹೋಗ್ಬಿಡ್ತೀನಂತ. ನೋಡಿ ಹೆಂಗೆ ಮಾಡ್ತೈತೆ ಅದು. ಹೈ, ಹ್ಞೂ ಬಾ. ಹಾಂ, ನಮ್ದು ಆಯ್ತು ನೋಡವ್ವ, ಕೊಡ ತುಂಬ್ಕೋ ಈಗ.
ಬೇಗ ಬೇಗ ಕೊಡ ತುಂಬ್ಕೊಂಡು ಹೋಗ್ಬೇಕು, ಮತ್ತೆ ಯಾರಾದ್ರೂ ಬಂದ್ಗಿಂದಾರ. ಮನೇಲಿ ಕೆಲಸ ಬಕ್ಸ ಎಲ್ಲ ಬಿಟ್ಟು ಬಂದಿರ್ತೀವಿ. ಇಲ್ಲಿ ನೋಡಿದ್ರೆ ಓ ಸುಶೀಲಕ್ಕ, ಈಗಿಟ್ಟೇನು ಕೊಡ ನೋಡ್ರೇಕ, ನಾನು ಈಗ ಹೇಳ್ತೀನಿ, ನನ್ನ ಕೊಡ ತುಂಬೋ ಮಟ ನಿನ್ ಕೊಡ ಗಿಡ ಇಟ್ಟಿ ಅಂದ್ರೆ ನೋಡ್ ಮತ್ತ. ಅಯ್ಯ ಸುಶೀಲಕ್ಕ, ನಿನ್ಗೇನಾಯ್ತು ಇವತ್ತು? ಕೊಡ ಈಗ ಇಟ್ಟಿ ಏನಂತ ಅಷ್ಟೇ ಕೇಳಿದ್ನಿ ನಾನು. ನೀನ್ ನೋಡಿದ್ರೆ ಕೊಡ ತೆಗಿಬೇಡ, ಅದು ಮಾಡಬೇಡ. ನಾನು ಅನ್ನಕ್ಕಿಟ್ಟು ಬಂದೀನಿ, ಅದಕ್ಕೆ ಕೊಡ ತುಂಬ್ತಾ ನೋಡಿ ಬೇಗ ನಾನು ಒಂದು ಕೊಡ ಇಟ್ಕೊಂಡು ಹೋಗೋಣ ಅಂತ ಕೇಳಿದ್ನಿ. ನೀನು ಒಲೆ ಮೇಲೆ ಅನ್ನಕ್ಕಿಟ್ಟು ಇಷ್ಟು ಅವಸರ ಮಾಡತ್ತಿ, ನಾನು ಒಲೆ ಮೇಲೆ ಹಾಲ ಇಟ್ಟು ಬಂದೀನಿ, ಇರು ಬೇಗ ತುಂಬ್ಕೊಂಡು ಹೋಗ್ತೀನಿ. ಅಯ್ಯೋ ಶಿವನೇ, ಇದೊಳ್ಳೆ ಕತೆ ಆಯ್ತು ನಿಂದು. ಯಾಕೆ ಸುಶೀಲಕ್ಕ ಇವತ್ತು ಹಿಂಗೆ ಆಡ್ತಿದೀಯ? ಅಯ್ಯೋ ದೇವ್ರೆ. ಸರಿ ಬೇಗ ಬೇಗ ತುಂಬ್ಕೊಂಡು ಹೋಗವ, ಹಾಲಿಟ್ಟು ಬಂದೆ ಅಂತಂದ್ರೆ. ಯಾಕೆ ಮನೇಲಿ ಯಾರಿಲ್ಲ? ಏ ಯಾತರದ್ದು ಆಗಿಲ್ಲ ರೇಖಾ, ನಾನು ಬಂದು ಸುಮಾರು ಒಂದು ಗಂಟೆ ಆಯ್ತು ನೋಡು. ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವು ಬಂದ್ಬಿಟ್ಟು ನನಗೆ.
ಗಂಗಾ ಬಂದಿದ್ಲು, ಗಂಗಾ ತುಂಬ್ಕೊಂಡಾದ್ಮೇಲೆ ನಾನು ಇಟ್ನಿ ಕೊಡ. ಗಿರ್ನಿ ಅಜ್ಜ ಆಯ್ತಲ್ಲ, ಎಮ್ಮೆ ಹೊಡ್ಕೊಂಡು ಬಂದು ಆ, ಒಂಚೂರು ತಕೊಳವ, ಎಮ್ಮೆ ನೀರು ಕುಡಿತೈತಂತ ಹೇಳ್ತು. ನಾನು ಬಿಡು ನೀರು ತುಂಬ್ಕೊಂಡು ಬೇಗ ಹೋಗೋಣಂತ ಇದು ಮಾಡ್ತೀನಿ. ಆ ಎಮ್ಮೆ ಮತ್ತು ಬಿಂದಿಗೆಗೆ ಮುಸುರಿ ಬಾಯೆಲ್ಲ ಹಾಕ್ಬಿಡ್ತು. ಮತ್ತೆ ಏನಾದರೂ ಆಗಲಿ ಅಂತ ಆ, ಈ ಕಡೆ ನಿಂತ್ಕೊಂಡ್ನಿ. ಅವ ಹೋಯ್ತು. ಈಗಿಟ್ಟು ನೀರು ತುಂಬಿಸ್ತೀನಿ, ನೀನು ಬಂದೆ. ಅದಕ್ಕೆ ಒಂದು ಸ್ವಲ್ಪ ತಲೆ ಕೆಟ್ಟಂಗಾಗಿ ಹಂಗಂದೆ. ಹೌದೇನು? ನಾನು ಇವತ್ತೇನಾಯ್ತಪ್ಪ ಸುಶೀಲಕ್ಕಾಗಂತ ಆಶ್ಚರ್ಯ ಆಗ್ಬಿಟ್ನಿ ನೋಡು. ಹ್ಞೂ, ಮತ್ತೆ ಯಾರಿಗಾದ್ರೂ ಸಿಟ್ಟು ಬಂದೇ ಬರ್ತೈತೆ. ನಾವು ಮನೆ ಕೆಲಸ ಬಕ್ಸ ಬಿಟ್ಟು ಬಂದಿರ್ತೀವಿ, ಇಲ್ಲಿ ಬಂದು ಕ- ಖಾಲಿ ಪುಕ್ಸಟ್ಟೆ ನಿಂತ್ಕೋಬೇಕಂತಂದ್ರೆ. ಹ್ಞೂ ಹೌದು ಬಿಡಕ್ಕ, ಯಾರಿಗಾದ್ರೂ ಸಿಟ್ಟು ಬಂದೇ ಬರ್ತೈತೆ. ಮನೆ ಕೆಲಸ ಬಕ್ಸ ಎಲ್ಲ ಬಿಟ್ಟು ಬಂದಿರ್ತೀವಿ, ಮತ್ತೆ ಇಲ್ಲಿ ಬಂದು ಸುಮ್ಮನೆ ನಿಂತ್ಕೋಬೇಕಂದ್ರೆ ಸಿಟ್ಟು ಬರ್ತೈತೆ. ಮತ್ತೆ ಬಾಗ್ಲೆಲ್ಲ ಹಾಗ ಬಿಟ್ಟು ಬಂದಿದ್ನಿ, ಏನೇನಾಗಿತ್ತು ಏನೋ. ಮೊದಲು ತುಂಬ್ಕೊಂಡು ಹೋಗ್ತೀನಿ ಇರು, ಮಾತಾಡ್ಕೊಂತ ನಿಂತ್ಕೊಂಡ್ರೆ ಆಗಲ್ಲ ಇದು. ಸುಶೀಲಕ್ಕ, ಒಂಚೂರು ಕೊಡ ತಕೊಳಕ, ಒಂದೇ ಒಂದ್ ಕೊಡ ತುಂಬ್ಕೊಂಡು ಹೋಗ್ಬಿಡ್ತೀನಿ, ನಮ್ಮ ತಂಗಿ ಅದು ಊರಿಗೆ ಹೊರಟಿದಾರ ಅದಕ್ಕೆ. ಸರೋಜ, ಒಂದ್ ಕೆಲಸ ಮಾಡು, ಆ ಕೊಡನ ಇಲ್ಲಿಟ್ಟು ಹೋಗು, ನಿನ್ ತಂಗಿಗೆ ಅದು ಕಳಿಸಿ ಆಮೇಲೆ ಬಂದು ತುಂಬ್ಕೊಂಡು ಹೋಗು. ಸುಮ್ಮನಿರ್ ಸರೋಜಕ್ಕ, ಆಮೇಲೆ ತುಂಬ್ಕೊಂಡು ಹೋಗೋಣಂತ. ಇವತ್ತು ಸುಶೀಲಕ್ಕನ ಮೂಡು ಸರಿ ಇಲ್ಲ, ಮೊದಲೇ ಯಾಕೆ ಬೇಕು? ಹೌದೇನು? ಸರಿ, ಅತ್ಲಾಗ ಯಾರು ನಿಂತ್ಕೋತಾರ? ಸುಶೀಲಕ್ಕ ಕೊಡ ತುಂಬೋರ್ಗು ಅಲ್ಲಿ ಬಡ್ಡೆ ಮೇಲಾದ್ರೂ ಕುಂದಿರ್ತೀನಿ. ಸುಶೀಲಕ್ಕ ಅದಾದ್ಮೇಲೆ ನಂದೈತಕ್ಕ. ಸುಶೀಲಕ್ಕ, ನಿಮ್ದಕ್ಕೆ ಒಂಚೂರು ಬಿಂದಿಗೆ ತಕ್ಕೋ, ನಾನು ಅರ್ಧ ಬಿಂದಿಗೆಗೆ ಹಿಡ್ಕೊಂಡು ಹೋಗ್ತೀನಿ. ನಮ್ದಕ್ಕೆ ಯಜಮಾನಪ್ಪ ಸ್ನಾನ ಮಾಡಕ್ ಹೋಗ್ಬಿಟ್ಟೈತಿ, ಇಸ್ಲಿಗೆ ಬಿಸಿನೀರಿಗೆ ಮಿಕ್ಸ್ ಮಾಡಕ್ಕೆ ತನ್ನಂದ್ ನೀರು ಬೇಕು. ಆ, ಒಂಚೂರು ಆ, ತಕ್ಕೋ. ಅಯ್ಯೋ, ನಮ್ದಕ್ಕೆ ಬಿಂದಿಗೆ ಹೋಯ್ತು.